ಈ ground penetrating radar ಯಾವ ರೀತಿ ವರ್ಕ್ ಆಗುತ್ತೆ ನೋಡಿ. ಈಗ ಈ ಭೀಮನ ಪರ ವಕೀಲರು ಆ ಧರ್ಮಸ್ಥಳ ಗ್ರಾಮದ ಹಲವೆಡೆ ನೂರಾರು ಶವಗಳನ್ನ ಹೂತು ಹಾಕಿರೋದನ್ನು ಎಲ್ಲವೂ ಸರಿಯಾಗಿ ಸಿಗಬೇಕು ಅಂದರೆ GPR ಸಿಸ್ಟಮ್ನ ಬಳಸಬೇಕು ಅಂತೇಳಿ ಒಂದು ಪತ್ರ ಬರೆದಿದ್ದಾರೆ. ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು, ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ನ ಬಳಸಿದ್ರೆ ಆಗ ಈಗ ಒಂದು ಪಾಯಿಂಟಲ್ಲಿ, ಎರಡು ಪಾಯಿಂಟಲ್ಲಿ, ಮೂರು ಪಾಯಿಂಟಲ್ಲಿ, 13 ಪಾಯಿಂಟಲ್ಲೂ ಕೂಡ 6 ಅಡಿ 6 ಅಡಿ ಇಲ್ಲ 6 ಅಡಿ 12 ಅಡಿ ಹೀಗೆ ಅಗಿತಾ ಹೋದರೂ ಕೂಡ ಅಲ್ಲಿ ಅಕ್ಕಪಕ್ಕದಲ್ಲಿದ್ದರೆ ಸಿಗದೆ ಹೋಗ್ಬೋದು. ಈ ಕಾರಣಕ್ಕಾಗಿ ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಸಿಸ್ಟಮ್ನ ಬಳಸಬೇಕು ಅಂತ ಹೇಳಿದ್ದಾರೆ. ಹಾಗಾದರೆ ಏನಿದು GPR ಅಂದರೆ ಏನು, ಯಾವ ರೀತಿ ವರ್ಕ್ ಆಗುತ್ತಿದ್ದು, ಇದರಿಂದ ಸ್ಕೆಲೆಟಿನ್ ಅಂದರೆ ಅಸ್ಥಿಪಂಜರ ಇದೆಯೋ ಇಲ್ವೋ ಅಂತಲೇ ಕಂಡುಹಿಡಿಲಿಕ್ಕೆ ಸಾಧ್ಯವಾ, ಎಷ್ಟು ಆಳದಲ್ಲಿದ್ದರೆ ಇದು ಕಂಡುಹಿಡಿಲಿಕ್ಕಾಗುತ್ತೆ? ಹಾಗೆ ಈ ನೇತ್ರಾವತಿ ಸ್ನಾನಘಟ್ಟದ ಅಕ್ಕಪಕ್ಕದಲ್ಲಿ ನೀರಿನ ಕೊರತೆ ಹೆಚ್ಚಾಗಿರುವಂಥ ಸ್ಥಳದಲ್ಲೂ ಇದು ಕಂಡುಹಿಡಿಯಬಲ್ಲದ, ಅದರಲ್ಲೂ ಮಾನವನದ್ದೇ ಮೂಳೆ, ಮಾನವನದ್ದೇ ಅಸ್ಥಿಪಂಜರ ಅಲ್ಲಿ ಗುರುತಿಸಬಲ್ಲದ, ಎಷ್ಟರ ಮಟ್ಟಿಗೆ ಇದು ನಿಜಕ್ಕೂ ಉಪಯುಕ್ತ ಆಗಬಲ್ಲದು, ಹಾಗೆ ಅದರ ಕಂಪ್ಲೀಟ್ ಮೆಕ್ಯಾನಿಸಮ್ ಯಾವ ರೀತಿ ವರ್ಕ್ ಆಗುತ್ತೆ, ಎಸ್, ಈ ಎಲ್ಲ ಮಾಹಿತಿಯನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ground penetrating radar ಈ ಸಿಸ್ಟಮ್ ಇದೆಲ್ಲ ಸಾಮಾನ್ಯವಾಗಿ ಈ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಹಾಗೂ FSL ಅವರು ಇದನ್ನು ಬಳಸ್ಕೊಳ್ತಾರೆ, ಹಲವು ಸಂದರ್ಭಗಳಲ್ಲಿ ಬಳಸ್ಕೊಳ್ಳುವಂಥದ್ದು ಇರುತ್ತೆ. ಈಗ ಈ ಭೀಮನ ಪರ ವಕೀಲರು ಅವರೊಂದು ಪತ್ರ ಬರೆದಿದ್ದಾರೆ, ಈಗ SITಗೂ ಬರೆದಿದ್ದಾರೆ, ಸರ್ಕಾರಕ್ಕೂ ಬರೆದಿದ್ದಾರೆ. ಬರೆದು ಅವ್ರು ಮಾಡಿರೋ ಮನವಿ ಏನಂದರೆ, ನೋಡಿ ಈಗ ಹಲವು ಪಾಯಿಂಟ್ಗಳನ್ನ ತೆಗೆದು ನೋಡ್ತಾ ಇದ್ದಾರೆ, ಆದರೆ ಒಂದು ಕಡೆ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಕೂಡ ಅಸ್ಥಿಗಳು ಸಿಗ್ತಾ ಇಲ್ಲ ಅನ್ನೋದೇನು ಕಂಡು ಬರ್ತಾ ಇದೆ. ಅದು ಆ ಒಂದೇ ಸ್ಥಳದಲ್ಲಿ ಇವರು ಅಗೆದು ಬಗೆದು ತೆಗಿತಾ ಇರೋದ್ರಿಂದ ಹೀಗಾಗ್ತಾ ಇದೆ. ಇದರ ಬದಲು ಒಂದು ವೇಳೆ GPRನ ಬಳಸಿದ್ರೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸರಿ, GPR ಬಳಸೋದಾದ್ರೆ ಹೇಗೆ, ಯಾವ ರೀತಿ ವರ್ಕ್ ಆಗುತ್ತೆ ನೋಡಿ, ಅದರ ಕಂಪ್ಲೀಟ್ ಸಿಸ್ಟಮ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದೊಂದು ಜಿಯೋ ಫಿಸಿಕಲ್ ಮೆಥಡ್. ಇದು GPR ಇದೆಯಲ್ಲ, ಇದು ಜಿಯೋ ಫಿಸಿಕಲ್ ಮೆಥಡ್. ಅಂದರೆ ಸಾಮಾನ್ಯವಾಗಿ ಮಿನರಲ್ಸ್ಗಳನ್ನ ಪತ್ತೆ ಮಾಡಲಿಕ್ಕೆ ಇದನ್ನು ಬಳಸುವಂಥದ್ದು. ಇದರಲ್ಲಿ ಒಂದು ಟ್ರಾನ್ಸ್ಮಿಟರ್ ಇರುತ್ತೆ, ಮತ್ತೊಂದು ರಿಸೀವರ್ ಇರುತ್ತೆ. ಅದು ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ನೋಡಿ, GPRನ ಟ್ರಾನ್ಸ್ಮಿಟರ್ ಹೈ ಫ್ರೀಕ್ವೆನ್ಸಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ನ ಭೂಮಿಯ ಸಬ್ಸರ್ಫೇಸ್ಗೆ ಕಳಿಸುತ್ತೆ. ಒಂದು 10 ಮೆಗಾ ಹರ್ಟ್ಸ್ನಿಂದ 2.6 ಗಿಗಾ ಹರ್ಟ್ಸ್ವರೆಗಿನ ತರಂಗಾಂತರಗಳನ್ನ ಲ್ಯಾಂಡ್ ಸರ್ಫೇಸ್ಗೆ ಕಳಿಸಲಾಗುತ್ತೆ. ಹಾಗೆ ಕಳುಹಿಸಿದ ನಂತರ ಆ ತರಂಗಾಂತರಗಳು ಅಲ್ಲಿ ಏನೇನಿದೆ ಅನ್ನೋದನ್ನೆಲ್ಲ ಡಿಟೆಕ್ಟ್ ಮಾಡೋದೇ ಆ ತರಂಗಾಂತರಗಳು.
ಯಾವ ರೀತಿ ನೋಡಿ, ವೇವ್ ಇಂಟರಾಕ್ಷನ್ ವಿತ್ ಸಬ್ಸರ್ಫೇಸ್ ಅಂದರೆ ಈ ತರಂಗಾಂತರಗಳು ಆ ಭೂಮಿಯ ಪದರಗಳಲ್ಲಿ ಮಣ್ಣು, ಕಲ್ಲು, ನೀರು, ಹಾಗೆ ಈ ಮೂಳೆಗಳು, ಅಸ್ಥಿಪಂಜರ, ಹೀಗೆ ಯಾವುದೇ ಇದ್ದರೂ ಅದನ್ನು ಅದು ಪತ್ತೆ ಮಾಡುತ್ತೆ. ಹೀಗೆ ಪತ್ತೆಯಾದದ್ದನ್ನು ರಿಸೀವರ್ ಮೂಲಕ ಅದು ವಿಜುವಲ್ ಪ್ರೊಫೈಲ್ನಲ್ಲಿ ಪ್ರದರ್ಶನ ಮಾಡುತ್ತೆ. ಅದನ್ನು ರಾಡಾರ್ ಗ್ರಾಮ್ ಅಂತ ಕರೀತಾರೆ. ಅದರ ಮೂಲಕ ಅದು ಪ್ರದರ್ಶಿಸುತ್ತೆ, ಇಂತಿಂಥದ್ದೆಲ್ಲ ಇದೆ ಇಲ್ಲಿ ಅಂತಲೇ ಒಂದು ವಿಜುವಲ್ ಪ್ರೆಸೆಂಟೇಷನ್ನ ಕೊಡುತ್ತೆ. ಸರಿಯಪ್ಪ, ಇದು ಎಷ್ಟರ ಮಟ್ಟಿಗೆ ಆ್ಯಕ್ಯುರೇಟ್, ಎಷ್ಟು ಇದ್ರದ್ದು ಆ್ಯಕ್ಯುರಸಿ ಪ್ರಮಾಣ ಎಷ್ಟು ಅಂತ ನೋಡೋದಾದರೆ, ಆ ಭೂಪ್ರದೇಶ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಈ GPR ಅನ್ನುವಂಥದ್ದು ವರ್ಕ್ ಆಗೋದು. ಯಾಕಂದರೆ ಈಗ ನೀವು ನೇತ್ರಾವತಿ ಸ್ನಾನಘಟ್ಟದ ಬದಿಯಲ್ಲಿ ನೋಡಿದ್ರಲ್ಲ, ನೀರಿನ ಕೊರತೆ ಹೆಚ್ಚಾಗಿರುವಂಥ ಪ್ರದೇಶ, ಸಂಪೂರ್ಣ ಹಸಿ ಮಣ್ಣಿರುವಂಥ ಪ್ರದೇಶ, ತೇವಾಂಶ ಇರುವಂತಹ ಪ್ರದೇಶ, ಸಂಪೂರ್ಣ ಮಣ್ಣು ಅಲ್ಲಿಂದು ತೇವಾಂಶದಿಂದ ಕೂಡಿದೆ. ಇಂತಹ ಪ್ರದೇಶದಲ್ಲಿ ಇದು ಅಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಹುಶಃ ಅದೇ ಕಾರಣಕ್ಕಾಗಿ SIT ಇದನ್ನು ಅಲ್ಲಿ ಬಳಸಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಪಕ್ಕಾ ರಿಸಲ್ಟ್ ಇದರಿಂದ ಸಿಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದೇ ಒಣ ಮಣ್ಣಿರುವ ಪ್ರದೇಶ ಆದರೆ, ಮಣ್ಣಿನಲ್ಲಿ ತೇವಾಂಶ ಕಡಿಮೆ ಇರುವಂಥ ಪ್ರದೇಶ ಆದರೆ, ನೀರಿನ ಕೊರತೆ ಇಲ್ಲದಂತಹ ಪ್ರದೇಶ ಆದರೆ, ಆಗ ಇದರ ಆಕ್ಯುರೇಸಿ ಪ್ರಮಾಣ ಹೆಚ್ಚಾಗಿರುವಂಥ ಸಾಧ್ಯತೆ ಇರುತ್ತೆ. ಸರಿ, ಇದು ಅಸ್ಥಿಪಂಜರ ಮೂಳೆಗಳಿದೆಯೋ ಇಲ್ವೋ ಅಂತ ಪತ್ತೆ ಮಾಡುತ್ತಾ? ಹೌದು, ಮಾಡುತ್ತೆ. ಅಂದರೆ ನೋಡಿ, ಅಕ್ಯುರಸಿ ಯಾವ ರೀತಿ ಅಂದರೆ, ಒಣ ಪ್ರದೇಶ ಆದರೆ ಒಂದು 4-5 ಮೀಟರ್ ಆಳದಲ್ಲಿದ್ದರೂ ಕೂಡ, ಅಡಿಯಲ್ಲಿದ್ದರೂ ಕೂಡ ಅದು ಕಂಡುಹಿಡಿಯುತ್ತೆ. ಇಲ್ಲ ಈ ರೀತಿಯ ನೇತ್ರಾವತಿ ಸ್ನಾನಘಟ್ಟದ ಅಕ್ಕಪಕ್ಕದ ಸ್ಥಳಗಳು ತೇವಾಂಶ ಇರುವಂತಹ, ನೀರಿನ ಕೊರತೆ ಇರುವಂತಹ ಆ ಪ್ರದೇಶದಲ್ಲಿ 1 ಮೀಟರ್ ಅಂತರದಲ್ಲೂ ಕೂಡ ಕಷ್ಟ ಅದು ಕಂಡುಹಿಡಿಯೋದು ಅನ್ನೋದನ್ನು ಹೇಳ್ತಾರೆ. ಅದರ ಜೊತೆಗೆ ನೋಡಿ, 11, 12, 13 ಈ ಪಾಯಿಂಟ್ಗಳಲ್ಲಿ ಹೆಚ್ಚು ನೀರಿನ ಕೊರತೆ ಇಲ್ಲ, ರಸ್ತೆ ಪಕ್ಕದಲ್ಲಿರುವಂಥ ಸ್ಥಳಗಳು. ಹಾಗಾದರೆ ಅಲ್ಲಿದು ವರ್ಕ್ ಆಗ್ಬೋದಲ್ವಾ? ಎಸ್, ವರ್ಕ್ ಆಗ್ಬೋದು. ಅದೇ ಕಾರಣಕ್ಕಾಗಿ ಈ ಹಂತದಲ್ಲಿ ಅವರು ಪತ್ರವನ್ನು ಬರೆದಿರುವಂಥ ಸಾಧ್ಯತೆ ಇದೆ. ಇದು ಅಸ್ಥಿಪಂಜರ ಇದೆ, ಮೂಳೆ ಇದೆ ಅಂತ ಹೇಳುತ್ತೆ. ಅಲ್ಲಾಗಲಿ ಇಲ್ಲಾಗಲಿ ಯಾವುದೇ ಪ್ರದೇಶದಲ್ಲಾದರೂ ಇಲ್ಲಿ ಮೂಳೆಯಂತಹ ವಸ್ತು ಇರುವುದು ಗೋಚರಿಸ್ತಾ ಇದೆ ಅನ್ನುವಂಥ ಇಂಡಿಕೇಶನ್ ಕೊಡುತ್ತೆ. ಆದರೆ ಆ ಮೂಳೆ, ಆ ಅಸ್ಥಿಪಂಜರ ಮಾನವನದ್ದು ಅಥವಾ ಪ್ರಾಣಿಗಳದ್ದು ಅದನ್ನು ಅದು ಹೇಳಲ್ಲ. ಅದಕ್ಕೆ ಅಗೇನ್ ಅಲ್ಲಿ ಅಗಿಬೇಕು, ಬಗಿಬೇಕು, ತೆಗೆದು ನೋಡಬೇಕು, FSL ತಜ್ಞರೇ ಅದನ್ನು ಖಾತ್ರಿ ಮಾಡಬೇಕು. ಇದೇನೆಂದರೆ ಒಂದು ಇಂಡಿಕೇಶನ್, ಇಲ್ಲೆಲ್ಲ ಇರಬಹುದು ಅಂದರೆ ಸ್ವಲ್ಪ ಹೆಚ್ಚಿನ ಪ್ರದೇಶ, ಹೆಚ್ಚು ವ್ಯಾಪ್ತಿಯ ಪ್ರದೇಶದಲ್ಲಿ ಡಿಟೆಕ್ಟ್ ಮಾಡಲಿಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ ಅನ್ನೋದು ಒಂದು ಇದರಿಂದ ಇರುವಂತಹ ಅಡ್ವಾಂಟೇಜ್ ಮೇಲ್ನೋಟಕ್ಕೆ ಗೋಚರಿಸುವ ಹಾಗೆ. ಇನ್ನು ಈ GPR system ಏನಿದೆ, ಈಗ ವಿಜುವಲೈಸ್ ಮಾಡಿ ತೋರಿಸುತ್ತಲ್ಲ, ಆ ವಿಜುವಲೈಸ್ ಮಾಡಿ ತೋರಿಸಿದಾಗ ಅಲ್ಲೇನೋ ಇದೆ ಅಂತೇಳಿ ಗೊತ್ತಾಗುತ್ತೆ ಅಷ್ಟೇ. ಅಗಿದು ಬಗೆದು ತೆಗೆದ ನಂತರವೂ ಕೂಡ ಏನದು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಹೋಗಿಯೇ ಖಾತ್ರಿ ಆಗಬೇಕು. ಆದರೆ ನೋಡಿ, ಮತ್ತೊಂದು ಅಡ್ವಾಂಟೇಜ್ ಇದೆ. ಏನು, ಈ GPR ಜೊತೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಅನ್ನುವಂಥದ್ದೊಂದು ವ್ಯವಸ್ಥೆ ಇದೆ, ಒಂದು ಸಿಸ್ಟಮ್ ಇದೆ, ಆ ಒಂದು ತಂತ್ರಜ್ಞಾನ ಇದೆ. ಅದನ್ನು ಬಳಸಿದ್ರೆ ಆಗ ಹೆಚ್ಚು ಖಚಿತತೆ, ಅಕ್ಯುರೇಸಿ ರೇಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಅದರ ಅಡ್ವಾಂಟೇಜ್ ಏನಂದರೆ ತೇವಾಂಶ ಇರುವ ಪ್ರದೇಶದಲ್ಲೂ ಅದು ಚೆನ್ನಾಗಿ ವರ್ಕ್ ಮಾಡುತ್ತೆ ಅನ್ನುವಂಥ ರಿಸಲ್ಟ್ಸ್ ಈ ಹಿಂದಿನ ಸಂದರ್ಭಗಳಲ್ಲಿ ಕಂಡು ಬಂದಿದೆ. ಮತ್ತು ಅದು ಬಹಳ ದೊಡ್ಡ ಹೆವಿ ಎಕ್ವಿಪ್ಮೆಂಟ್ ಅಲ್ಲ, ಒಂದು ಪೋರ್ಟಬಲ್ ಎಕ್ವಿಪ್ಮೆಂಟ್. ಆ ದೃಷ್ಟಿಯಿಂದ ಅದು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇರುವಂಥದ್ದು. ಇದು GPR ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಹೇಳಿ ನೋಡಿ. ಯಾಕಂದರೆ ಈಗ ಸಾಕಷ್ಟು ಚರ್ಚೆಗಳೆಲ್ಲ ನಡೀತಾ ಇದೆ, ಯಾಕೆ ಸಿಗಲಿಲ್ಲ ಇದು, ಅದಷ್ಟೇ ಜಾಗದಲ್ಲಿ ಆಗಿತ್ತಾ ಇರೋದ್ರಿಂದ ಸಿಗ್ತಾ ಇಲ್ವಾ, ಆಮೇಲೆ ಅತ್ತ ಸುತ್ತಮುತ್ತ ಎಲ್ಲ ನೋಡಿ ಅಂತ ಹೇಳಿದ್ರು ಕೂಡ ನೋಡ್ತಾ ಇಲ್ವಾ, ಎಲ್ಲ ಚರ್ಚೆಗಳಾಗ್ತಾ ಇದೆಯಲ್ಲ. ಆ ಕಾರಣಕ್ಕಾಗಿ ಇಂಥದ್ದೊಂದು ಸಿಸ್ಟಮ್ನ, ತಂತ್ರಜ್ಞಾನವನ್ನು ಬಳಸ್ಕೊಂಡಿದ್ದೇ ಆದರೆ ಆಗ ಹೆಚ್ಚು ವ್ಯಾಪ್ತಿಯನ್ನು ಪರಿಶೋಧನೆ ಮಾಡುವಂಥ ಅವಕಾಶ ಇರುತ್ತೆ. ಇದು ಎಲ್ಲೆಲ್ಲಿ ತೋರಿಸುತ್ತೋ ಅಲ್ಲಿ ಅಗದು ಬಗ್ದು ನೋಡಿದಾಗ ಏನಾದರೂ ಸಿಗುವ ಸಾಧ್ಯತೆಗಳಿರ್ಬೋದು. ಯಾಕಂದರೆ ನೋಡಿ, ಅವ್ರು ಹೇಳಿದ್ದು 13 ಪಾಯಿಂಟಿಂದ 45 ಶವಗಳಿವೆ ಅಂತೇಳಿ. ಆದರೆ ಇಲ್ಲಿಯವರೆಗೂ 9 ಪಾಯಿಂಟಿಂದ ಸಿಕ್ಕಿರೋದು ಒಂದೇ ಅಸ್ಥಿಪಂಜರ. ಆ ದೃಷ್ಟಿಯಿಂದ ಇದನ್ನು ಬಳಸ್ಕೊಳ್ಳಿ ಅನ್ನುವಂಥ ಒಂದು ಮನವಿಯನ್ನು ಈಗ ಭೀಮನ ಪರ ವಕೀಲರು ಮಾಡಿರುವಂಥದ್ದು. ಇದರ ನಡುವೆ ಬೇರೆ ಬೇರೆ ಆಪಾದನೆಗಳೆಲ್ಲ ಬಂದಿದೆ. ಈಗ ಏನು ಮತ್ತೊಬ್ಬರು ಬಂದಿದ್ದಾರೆ, ಈಗ ಜಯಂತ್ ಅಂತ ಹೇಳಿ ಅವರು, ನಾನು ಕೂಡ ನೋಡಿದ್ದೆ, 15ರ ವಯಸ್ಸಿನ ಒಳಗಿನ ಅಪ್ರಾಪ್ತ ಬಾಲಕಿಯ ಶವ ಅದು ಕೊಳೆತ ಸ್ಥಿತಿಯಲ್ಲಿದ್ದನ್ನು ನಾನು ನೋಡಿದ್ದೆ. ಪೊಲೀಸ್ನವ್ರು ಹೇಳಿದ್ರು ಕೂಡ ಅವರು ಒಂದು ವಾರ ಆದಮೇಲೆ ಬಂದಿದ್ದರು, ಯಾವುದೇ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ, FIR ಮಾಡಲಿಲ್ಲ, ಹಾಗೇ ಅದನ್ನು ಮುಚ್ಚಿಬಿಟ್ರು ಅನ್ನೋದನ್ನೆಲ್ಲ ಅವರು ಬಂದು ಆಪಾದನೆಯನ್ನು ಮಾಡಿದ್ದಾರೆ. ಅಂದರೆ ಈಗ ಭೀಮನ ಜೊತೆಗೆ ಮತ್ತಷ್ಟು ಜನ ಯಾವಾಗ ಸಹಾಯವಾಣಿಯನ್ನು ಆರಂಭ ಮಾಡಿದ್ರು ಆಗ ಇವರೆಲ್ಲ ಮುಂದೆ ಬಂದು ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಈಗ ಈ ರೀತಿ ಮತ್ತಷ್ಟು ಪ್ರಕರಣಗಳು ಬಂದಾಗ ಮತ್ತಷ್ಟು ಹಲವೆಡೆ ಇವರು ಹೇಳ್ತಾ ಇರೋದು ನೋಡಿದ್ರೆ ಬಹುತೇಕ ಆ ಕಲ್ಲೇರಿ ಪ್ರದೇಶದಲ್ಲಿ ಒಂದು 15ರ ಪ್ರಾಯದ ಬಾಲಕಿಯನ್ನು ಬ್ಯಾಗ್ ಸಹಿತ ನಾನು ಹೂತಿದ್ದೆ ಅಂತ ಭೀಮ ಹೇಳಿದನಲ್ಲ, ಅದಕ್ಕೂ ಇದಕ್ಕೂ ಒಂದು ಸ್ವಲ್ಪ ಸಾಮ್ಯತೆ ಗೋಚರಿಸ್ತಾ ಇದೆ. ಅದೇ ಇವ್ರು ಹೇಳ್ತಿರೋದಾ, don't know. ಆದರೆ ಈ ರೀತಿಯ ಮತ್ತಷ್ಟು ಸಾಕ್ಷಿದಾರರು ಮುಂದೆ ಬರ್ತಾ ಇರೋದು ಈ ಪ್ರಕರಣದ ಗಂಭೀರತೆಯನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಇದೆ ಅಂತ ಹೇಳ್ತಾರೆ. ಅವರು ಹೇಳ್ತಾ ಇದ್ರು ಮತ್ತೆ ಜಯಂತ್ ಅನ್ನೋರು, ನಮ್ಮ ಕುಟುಂಬಕ್ಕೆ ನಮಗೆ ನ್ಯಾಯ ಪಡೀಲಿಕ್ಕೆ ಆಗಿಲ್ಲ, ಹೀಗಿರುವಾಗ ನಾವು ಭಯದಿಂದ ಹೇಗೆ ಬರೋದು, ಆ ಭಯದಿಂದಲೇ ನಾವು ಇಲ್ಲಿವರೆಗೂ ಬರಲಿಲ್ಲ. ಈಗ SIT ಮೇಲೆ ನಮಗೊಂದು ನಂಬಿಕೆ ಬಂದಿದೆ, ಆ ಕಾರಣಕ್ಕಾಗಿ ಮುಂದೆ ಬಂದು ಈಗ ದೂರು ಕೊಡ್ತಾ ಇದ್ದೀವಿ ಅನ್ನೋದನ್ನೆಲ್ಲ ಅವರು ಹೇಳಿದ್ದಾರೆ. ಹಾಗೆ ಪದ್ಮಲತಾ ಪ್ರಕರಣ ಕೂಡ ಪ್ರಸ್ತಾವ ಮಾಡಿ, ನಮ್ಮ ಕುಟುಂಬದವರೇ ಪದ್ಮಲತಾ, ಅವರಿಗೂ ನ್ಯಾಯ ಸಿಗಲಿಲ್ಲ, ನಮ್ಮ ಕುಟುಂಬದ ಹೆಣ್ಮಗಳಾಕೆ ಏನಾಯಿತು, ನ್ಯಾಯ ಸಿಗ್ತಾ ಸಿಗಲಿಲ್ಲ ಅನ್ನೋದನ್ನೆಲ್ಲ ಅವ್ರು ಹೇಳಿ, ಬಹುತೇಕ ಅವರು ಕೂಡ ನನ್ನ ಜೊತೆ ಇನ್ನೂ ಹಲವರಿದ್ದಾರೆ ಸಾಕ್ಷಿದಾರರು, ಅವರು ಎಲ್ಲ ಮಾತನಾಡಲಿಕ್ಕೆ ರೆಡಿ ಇದ್ದಾರೆ ಅಂತೆಲ್ಲ ಹೇಳಿದ್ದಾರೆ. ಸೊ ಸೋಮವಾರ ಅವರ ಒಂದು ವಿವರಣೆಯನ್ನು SIT ಪಡೆದುಕೊಳ್ಬೋದು. ಅದಾದ ನಂತರ ಆ ಕೇಸ್ ಕೂಡ ಓಪನ್ ಆಗುವಂಥ ಸಾಧ್ಯತೆ ಇದೆ. ಇದರ ನಡುವೆ 13 ಪಾಯಿಂಟ್ ಆದ ನಂತರ ಕಲ್ಲೇರಿಗೆ ಹೋಗ್ತಾರೆ. ಅಲ್ಲಿ ಪೆಟ್ರೋಲ್ ಪಂಪ್ನಿಂದ ಒಂದು 500 ಮೀಟ್ರು ದೂರದಲ್ಲಿ ಈ ಸ್ಕೂಲ್ ಬ್ಯಾಗ್ ಜೊತೆ ಒಬ್ಬಾಕೆ ಅಪ್ರಾಪ್ತ ಬಾಲಕಿಯನ್ನು ಹೂದು ಹಾಕಿದ ಸ್ಥಳ ಅಲ್ಲಗ್ದು ನೋಡ್ತಾರೆ. ಅದ್ರ ಕಡೆ ಎಲ್ಲರ ದೃಷ್ಟಿ ನೆಟ್ಟಿದೆ. ಈಗ ಇವೆಲ್ಲವೂ ಗೊತ್ತಾಗಬೇಕಾಗಿದೆ. ಇದೆಲ್ಲವೂ ಗೊತ್ತಾಗುವ ಹೊತ್ತಿನಲ್ಲಿ ಈ ರೀತಿಯ ಒಂದು ತಂತ್ರಜ್ಞಾನವನ್ನು ಬಳಸ್ಕೊಂಡ್ರೆ ಅಲ್ಲೂ ಎಲ್ಲ ಉಪಯೋಗಕ್ಕೆ ಬರ್ಬೋದು ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ನೀವೇನು ಹೇಳ್ತೀರಿ? ಈ ತಂತ್ರಜ್ಞಾನವನ್ನು ಬಳಸ್ಕೊಳ್ಬೇಕಾ? GPRನ, EMIನ ಈ ರೀತಿಯ ತಂತ್ರಜ್ಞಾನವನ್ನು ಬಳಸಿದರೆ ಈ ಕೇಸ್ನ ಇನ್ವೆಸ್ಟಿಗೇಷನ್ಗೆ ಅನುಕೂಲ ಆಗ್ಬೋದು ಅಂತೀರಾ? ಅಥವಾ ಏನು ಮಾಡಿದ್ರು ಅಷ್ಟೇ, ಅಗ್ ನೋಡ್ತಾ ಇದ್ದಾರೆ, ಇಲ್ಲಿವರೆಗೂ 9ರಲ್ಲಿ ಒಂದೇ ಸಿಕ್ಕಿರೋದು, ಇನ್ನು 8ರಲ್ಲಿ ಸಿಕ್ಕಿಲ್ಲ, ಸೊ ಎಲ್ಲವೂ ಕೂಡ ಅಷ್ಟು ಉಪಯೋಗ ಆಗಲಿಕ್ಕಿಲ್ಲ ಅಂತೀರಾ? ಅಥವಾ ಇಲ್ಲ, ಯಾವುದಕ್ಕೂ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.